ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಹೇಗಿದ್ದೀರಾ? ಎಲ್ಲ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇವತ್ತು ಸಂಡೇ ಆಗಿತ್ತು. ನನ್ನ ಮಕ್ಕಳು ಹಗಲು ಇವತ್ತು ಅಮ್ಮ ಏನಾದರೂ ಒಂದು ಮಾಡೋಣ ಅಂತ ಹೇಳ್ತಾಯಿದ್ರು. ಹಾಗೆಯೇ ನನಗೂ ಸ್ವಲ್ಪ ತುಂಬ ದಿನ ಒಂಥರ ರೆಸ್ಟ್ ಮಾಡಿ ಮಾಡಿ ಬೋರ್ ಆಗ್ತಾಯಿತ್ತು. ಹಾಗಾಗಿ ಅವ್ರ ಜೊತೆ ಸೇರಿಕೊಂಡು ನಾನು ಏನೋ ಒಂದು ಮಾಡೋಣ ಅಂತ ಕೂತ್ಕೊಂಡ್ವಿ. ಇದೇನು ಎಲ್ಲಿ ನೋಡಿದ್ದಲ್ಲ, ಏನಲ್ಲ, ನಮ್ಮ ಮನಸ್ಸಿಗೆ ತಿಳಿದಂತೆ ನಾವು ಮಾಡಿದ್ದೀವಿ. ಇದು ಕಾಫಿ ಲೋಟ, ಅದರಲ್ಲಿ ಒಂದು ಏನೋ ಒಂದು ಮಾಡ್ತೀವಿ, ನೋಡಿ ಹೇಗಿದೆ ಅಂತ. ನೋಡಿ, ಎಲ್ಲ ಆ ರೀತಿ ನಾನು ಪೈಂಟ್ ಮಾಡಿಬಿಟ್ಟು ಅದನ್ನೆಲ್ಲ ಕತ್ರೆಯಲ್ಲಿ ಸುತ್ತ ಕಟ್ ಮಾಡಿಬಿಟ್ಟು ಚೆಂದ ಮಾಡಿ ಪೈಂಟ್ ಮಾಡಿ, ಆಮೇಲೆ ಸುತ್ತ ಕತ್ರೆಯಲ್ಲಿ ಕಟ್ ಮಾಡಿಬಿಟ್ಟು ಹಾಗೆಯೇ ಅದನ್ನು ಜೋಡಿಸ್ತೀನಿ. ಒಂದು ಶೋಗೆ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೋ ಗೊತ್ತಿಲ್ಲ, ಎಲ್ಲೂ ನೋಡಿದ್ದಲ್ಲ, ಇವತ್ತು ಹೊಸದಾಗಿ ಟ್ರೈ ಮಾಡ್ತಾ ಕೂತಿದ್ದೀವಿ. ನಮ್ಮನೇಲಿ ಯಾರೂ ಇರಲಿಲ್ಲ, ಎಲ್ಲ ತೋಟದ ಕಡೆ ಹೋಗಿದ್ದರು. ಹಾಗಾಗಿ ಮಕ್ಕಳು ಬೋರ್ ಆಗ್ತಿದೆ ಅಮ್ಮ ಅಂತ ಹೇಳ್ತಿದ್ರು. ಹಾಗಾಗಿ ಅವ್ರ ಜೊತೆ ಸೇರಿಕೊಂಡು ಏನೋ ಇದೊಂದು ಮಾಡೋಣ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಹೇಗಿದೆ, ಹೇಗೆ ಬಂತು ಅಂತ ನೀವೇ ನೋಡ್ತಾ ಹೋಗಿ. ಚೆನ್ನಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು, ಚೆನ್ನಾಗಿಲ್ಲ ಅಂದ್ರೂ ಹೇಳಿ, ಇನ್ನೂ ಹೇಗೆ ಮಾಡ್ಬೋದಿತ್ತು ಅಂತ ಇದ್ರೂ ಹೇಳಿ. ಮುಂದೆ ಏನಾದರೂ ಒಂದು ಮಾಡೋದಕ್ಕೆ ನಮಗೆ ಐಡಿಯಾ ಬರುತ್ತೆ, ಮಕ್ಕಳಿಗೂ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ. ನನಗೆ ಈ ಥರ ಎಲ್ಲ ಆ್ಯಕ್ಟಿವಿಟಿ ಮಾಡೋದಂದರೆ ತುಂಬಾ ಇಂಟ್ರೆಸ್ಟು. ಯಾವುದೇ ಒಂದು ವಸ್ತು ಇದ್ದರೂ ಅದರಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಪೈಂಟ್ ಹೊಡೆದಿಟ್ಬಿಟ್ಟು ಸ್ವಲ್ಪ ಬಿಸಿಲಿತ್ತಲ್ವ, ಎಲ್ಲ ಒಣಗಕ್ಕೆ ಹಾಕಿದ್ವಿ. ಹಾಗೆಯೇ ಒಂದು ನೂಲುಂಡೆ ತಗೊಂಡು ಒಂದು 4-5 ದಾರಗಳನ್ನು ಮಾಡಿ ಕಟ್ ಮಾಡಿ ಇಟ್ಕೊಳ್ತೀನಿ. ಇದಕ್ಕೂ ಎಲ್ಲ ಸುತ್ತ ಬಣ್ಣ ಹಚ್ಚಿಟ್ಕೊಳ್ತೀನಿ. ಅದು ಅಷ್ಟೇ, ಲೋಟದ್ದು ತಳ ಭಾಗ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಎಲ್ಲ ಪೈಂಟ್ ಹೊಡೆದಿಡ್ತೀನಿ, ಚೆನ್ನಾಗಿ ಕಾಣಲಿ ಅನ್ನೋ ಉದ್ದೇಶದಿಂದ. ಬರೀ ವೈಟ್ ಕಲರೇ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಲೈಟಾಗಿ ಕಲರ್ ಕೊಡ್ತಾಯಿದ್ದೀನಿ ಅಷ್ಟೇ. ನನ್ನ ಮಕ್ಕಳು ಸಹ ಸಪೋರ್ಟ್ ಮಾಡ್ತಿದ್ದಾರೆ, ಹಾಗೆಯೇ ಅಲ್ಲೇ ಸ್ವಲ್ಪ ತರಲೆನೂ ಮಾಡ್ತಾ ಇದ್ದಾರೆ. ನನಗೆ ಬಿಸಿಲು ನೋಡಿದ್ರೆ ಸ್ವಲ್ಪ ಚುಚ್ಚುತ್ತೆ ಅಂತ ಹೇಳಿಬಿಟ್ಟು ಒಂದು ಸ್ಪೆಕ್ಟ್ ಸಹ ಹಾಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮಬ್ಬಾಗಿ ನನಗೆ ಕಾಣ್ತಾ ಇತ್ತು. ಆದರೂ ನೋಡಿ, ಈ ಥರ ಸುತ್ತ ಎಲ್ಲ ಕಟ್ ಮಾಡಿಬಿಟ್ಟು ನೀವು ಬೇಕಾದರೆ ಯಾರು ಬೇಕಾದರೂ ಈ ಥರ ಟ್ರೈ ಮಾಡ್ಬೋದು. ನಿಮ್ಮ ಮನೇಲೂ ಕಾಫಿ ಲೋಟಗಳು, ಜ್ಯೂಸ್ ಲೋಟಗಳು, ಪೇಪರ್ ಲೋಟಗಳು ಯಾವುದೇ ಇದ್ರೂ ಈ ರೀತಿ ಮಾಡ್ಬೋದು, ಚೆನ್ನಾಗಾಗುತ್ತೆ. ಅಲ್ಲ, ಚೆನ್ನಾಗಾಗುತ್ತೆ ಇಲ್ವೋ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನಾನೀಗ ಮಾಡ್ತಾಯಿದ್ದೀನಿ, ನೋಡಿ ಹೇಗಿದೆ ಅಂತ ನೀವು ಹೇಳಿ. ಫಸ್ಟ್ ಐಡಿಯಾ ಇರಲಿಲ್ಲ. ಫಸ್ಟ್ ಏನು ಮಾಡ್ತಿದ್ವಿ ಅಂದರೆ ಹೀಗೆ ಕಟ್ ಮಾಡ್ಕೊಂಡು ಪೈಂಟ್ ಹೊಡಿತಿದ್ವಿ. ಆಮೇಲೆ ಮತ್ತೆ ಐಡಿಯಾ ಬಂತು. ಹಾಗಾಗಿ ಫಸ್ಟ್ ಲೋಟಕ್ಕೆಲ್ಲ ಪೈಂಟ್ ಹೊಡೆದ್ಬಿಟ್ಟು ಆಮೇಲೆ ಕಟ್ ಮಾಡಿ ಈ ರೀತಿ ಫ್ರೆಶ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಬಂದಿದೆ, ನನಗಂತೂ ಖುಷಿ ಆಯಿತು. ಏನೋ ಒಂದು ವಿಭಿನ್ನವಾಗಿ ಮಾಡಿದ್ದೀನಿ ಅಂತ ಅನ್ನಿಸ್ತು. ಕಸದಿಂದ ರಸ ಸಹ ಮಾಡ್ಬೋದು. ಹೇಗಿದ್ದರೂ ಆ ಲೋಟಗಳು ವೇಸ್ಟ್ ಆಗ್ತಾಯಿತ್ತು, ಏನೋ ಕುತ್ಕೊಂಡು ಮಾಡಿದ್ದೀವಿ. ಹಾಗೆಯೇ ನಾನು ಟೈಲರಿಂಗ್ ಮಾಡೋದ್ರಿಂದ ಸ್ವಲ್ಪ ನನಗೆ ಒಂದೆರಡು ಮಣಿಗಳಿತ್ತು, ಅದನ್ನು ಸಹ ಯೂಸ್ ಮಾಡ್ಕೊಂಡೆ. ಅಂದರೆ ಮಣಿ ಅಂದರೆ ಅದು ಏನಂತಾರೆ ಅದಕ್ಕೆ, ಮಣಿ ಅಲ್ಲ, ಅದು ಸ್ಮೂತ್ ಬರುತ್ತಲ್ಲ, ಏನೋ ಅಂತಾರೆ, ನಂಗೆ ಅದು ಅಷ್ಟು ನೆನಪಿಲ್ಲ ಅದು ಹೆಸರು. ಬಟ್ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಅದು ಸ್ಯಾರಿದು ಡಿಸೈನ್ಸಿಗೆ ಮತ್ತು ಕುಚ್ಚು ಕಟ್ಟಲಿಗೆ ಮತ್ತು ಬ್ಲೌಸ್ ಡಿಸೈನ್ಸ್ಗೆಲ್ಲ ಉಪಯೋಗಿಸ್ತಾ ಇದ್ದೆ ನಾನು. ಹಾಗಾಗಿ ಅದು ಸ್ವಲ್ಪ ಇತ್ತು, ಅದನ್ನು ಹೋಗಿ ನನ್ನ ಮಗಳು ತೊಗೊಬಂದ್ಲಮ್ಮ, ಇದನ್ನು ಸೇರಿಸೋಣ ಅಂತ ಹೇಳಿಬಿಟ್ಟು. ನೋಡಿ ಅಲ್ಲಿ ಇನ್ನೊಬ್ಬಳು ಸ್ವಲ್ಪ ತರಲೆ ಮಾಡ್ತಾಯಿದ್ದಾಳೆ. ನಾನು ಏನು ಮಾಡಿದ್ರೂ ಅದಕ್ಕೆ ಸ್ವಲ್ಪ ಅಡ್ಡ ಹಾಕ್ತಾಳೆ. ಅವಳನ್ನಲ್ಲೇ ಬೈದು ಕೂರಿಸ್ಕೊಳ್ತಾ ಮಾಡ್ತಾಯಿದ್ದೀನಿ. ಏನು ಮಾಡಿದ್ರೂ ಹಾಗಿರಬೇಕಿತ್ತು ಹೀಗಿರಬೇಕಿತ್ತು ಅಂತ ಐಡಿಯಾಸು ಚೆನ್ನಾಗಿ ಆಗ್ತಾಯಿದೆ ಅಂತ ನನಗನ್ನಿಸ್ತು. ನಾನು ಎಲ್ಲೂ ನೋಡಿಲ್ಲ ಈ ರೀತಿ, ಬಟ್ ಏನೋ ನನಗನ್ನಿಸಿದ ಐಡಿಯಾದಲ್ಲಿ ನೋಡಿ ಮಾಡ್ತಾಯಿದ್ದೀವಿ. ಒಂದೊಂದೇ ಮಾಡಿಬಿಟ್ಟು ಈ ಥರ ನೋಡಿ ಎಷ್ಟು ನಾಲ್ಕೇನೋ ಮಾಡ್ತೀನಿ ಇದೇ ರೀತಿ ಮಾಡಿಬಿಟ್ಟು ಎಲ್ಲ ನೋಡಿ ಈ ಥರ ಕಟ್ತೀನಿ. ತುಂಬ ಚೆನ್ನಾಗಾಯಿತು ನೋಡಿ ಇಲ್ಲೇ. ಮತ್ತು ಅಲ್ಲೇ ಹಿಂದೆ ಚೀನಿಕಾಯಿ ಇದೆ. ಅಯ್ಯೋ ಎಷ್ಟು ಚೀನಿಕಾಯಿ ಇಟ್ಕೊಂಡಿದ್ದಾರೆ ಅಂದ್ಬಿಡಿ, ಬಸಳೆ ಸೊಪ್ಪು ಚೀನಿಕಾಯಿನ ಇಟ್ಕೊಂಡಿದ್ದೀನಿ ನೋಡಿ. ನಾವು ಕೊಟ್ಟಿಗೆಯಲ್ಲಿ ಕುತ್ಕೊಂಡಿದ್ವಿ, ಮನೆ ಗಲೀಜಾಗುತ್ತೆ, ಒರೆಸಿ ಕ್ಲೀನಾಗಿತ್ತಲ್ವಾ. ನನಗೆ ಪದೇ ಪದೇ ಮನೆ ಕ್ಲೀನ್ ಮಾಡೋದಂದರೆ ಆಗಲ್ಲ. ಬೆಳಗ್ಗೆ ಒಂದು ಸತಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನ, ಮತ್ತು ಇವ್ರನ್ನೆಲ್ಲ ಅಲ್ಲಿ ಬಿಟ್ಕೊಂಡ್ರೆ ಮತ್ತೆ ಗಲೀಜಾಗುತ್ತೆ ಅಂದ್ಬಿಟ್ಟು ಕೊಟ್ಟಿಗೆಲಿ ಚಾಪೆ ಹಾಕೊಂಡು ಕೂತ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೀನಿಕಾಯಿ ಇದೆ, ತುಂಬ ಚೀನಿಕಾಯಿ ಬಿಟ್ಟಿತ್ತು. ಆವಾಗ ಒಂದು ಸತಿ ನಿಮಗೆ ಬೀಳು ತೋರಿಸಿದ್ನಲ್ಲ ಅದರಲ್ಲಿ. ಇವಾಗ ಅದನ್ನೆಲ್ಲ ಹಾಗೆ ಮಣಿಯಲ್ಲಿ ಇಟ್ಬಿಟ್ಟು ದಾರನೂ ಹಾಕಿಬಿಟ್ಟು ಪೋಣಿಸ್ಬಿಟ್ಟು ಮೇಲ್ಗಡೆ ಒಂದು ಕಪ್ಪನ್ನ ಇಟ್ಟಿದ್ದೆ. ಅದು ವೈಟ್ ಕಲರ್ ಇದ್ದರೆ ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ಒಂದು ಪೈಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಲ್ಲಿ ಬಿಸಿಲು ಹೊಡಿತಾ ಇತ್ತು.
ಲೋಟದಲ್ಲಿ ನೀರು ನೋಡಿ ಯಾವ ಕಲರ್ ಆಗಿದೆ, ಅದು ಪೈಂಟನ್ನು ನಾನು ಎದ್ದಿ ಎದ್ದಿ ಯಾವ ಕಲರ್ ಆಗಿದೆ. ನನ್ನ ಮಗಳು ವೀಡಿಯೋಕ್ಕೆ ಸ್ವಲ್ಪ ಅಡ್ಡ ಅಡ್ಡ ಬಂದಿದ್ದಾಳೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ನ ಫ್ರೆಶ್ ಮಾಡಿ. ಹೀಗೆ ಮಾಡಿದ್ರೆ ನನ್ನ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ನನಗೆ ಯಾವುದೇ ವಿಡಿಯೋಗಳನ್ನು ನೀವು ನೋಡಿದ್ರೆ ಫುಲ್ಲಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ಸ್ಟಾಪ್ ಮಾಡಬೇಡಿ. ನಿಮಗೆಲ್ಲ ಗೊತ್ತಿದೆ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿಬಿಟ್ಟು. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಂದು ವಾಚ್ ಅವರು ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಅದಕ್ಕೊಂದು ನನಗೆ ಸಪೋರ್ಟ್ ಮಾಡಿ, ವಾಚ್ ಅವರ್ ಆಗಬೇಕು. ಹಾಗಾಗಿ ನಾನು ಯಾವುದೇ ವಿಡಿಯೋನ ಹಾಕಿದ್ರೆ ಫುಲ್ಲಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ಸ್ಟಾಪ್ ಮಾಡಬೇಡಿ. ಏನೋ ಕಷ್ಟಪಟ್ಟು ಒಂದೊಂದು ವೀಡಿಯೋಗಳನ್ನು ಹಾಕ್ತಾಯಿರ್ತೀನಿ ನೋಡಿ. ಆ ರೀತಿ ಎಲ್ಲ ಚೆಂದ ಮಾಡಿ ಪೈಂಟ್ ಹೊಡೆದ್ಬಿಟ್ಟು ಮತ್ತು ಆ ಲೋಟದ್ದು ಕಂಠಕ್ಕೆ ಒಂದು ಕಲರ್ ಹೊಡಿತೀನಿ. ಹಾಗೆಯೇ ಸ್ವಲ್ಪ ಒಂದು ಬ್ಲ್ಯಾಕಲ್ಲಿ ಒಂದು ಡಿಸೈನ್ ಮಾಡಿ ರೆಡ್ ಕಲರ್ದು ಬಟ್ಟೆಗಳನ್ನು ಇಡ್ತೀನಿ. ಎಷ್ಟು ನಮ್ಮನೇಲಿ ಜಾಸ್ತಿ ಏನು ಲೋಟಗಳಿರಲಿಲ್ಲ, ಒಂದು 5 ಲೋಟಗಳಿತ್ತು. ಅದನ್ನು ವೇಸ್ಟ್ ಮಾಡಬಾರ್ದು. ನನ್ನ ಮಕ್ಕಳು ಸುಮ್ಮನೆ ಕಟ್ ಮಾಡಿ ಹಣಿತಾರಲ್ವ, ಅದಕ್ಕೆ ಕಟ್ ಮಾಡಿ ಹಣಿಬಾರ್ದು, ಅದರಲ್ಲಿ ಏನಾದರೂ ಒಂದು ಮಾಡ್ಬೋದು ಅನ್ನೋ ಕಾರಣಕ್ಕೆ ತೋರಿಸ್ಕೊಡ್ತಾ ಇದ್ದೆ. ಮುಂದೆ ಅವರಿಗೆ ಓದುವಾಗ ಹೆಲ್ಪ್ ಆದ್ರೂ ಆಗಬಹುದು, ನನಗೆ ಗೊತ್ತಿದ್ದ ಮಟ್ಟಿಗೆ ತಿಳಿಸಿಕೊಡ್ತಾಯಿದ್ದೀನಿ. ಮತ್ತು ತುಂಬ ಗಾಳಿ ಬೀಸ್ತಾಯಿತ್ತು, ಹಾಗಾಗಿ ಅಲ್ಲಿ ನನಗೆ ಕೂರಕ್ಕೇ ಆಗ್ತಾಯಿರಲಿಲ್ಲ. ಸ್ವಲ್ಪ ಸ್ವಲ್ಪ ಬೇಗ ಬೇಗ ಮುಗಿಸೋಣ ಅಂತ ನೋಡ್ತಿದ್ದೀನಿ. ತುಂಬ ಹೊತ್ತು ಅಲ್ಲೇ ಕುತ್ಕೋಬೇಕಂದ್ರೆ ನನಗೂ ಆ ಬಿಸಿಲು ಹೊಡಿತಾ ಇತ್ತಲ್ವ, ಕಣ್ಣು ಚುಚ್ಚುತ್ತಾ ಇತ್ತು. ಸ್ಪೆಕ್ಟು ತೆಗೆದಿಟ್ಕೊಂಡು ಮಾಡ್ತಾಯಿದ್ದೆ. ಅದು ಕರೆಕ್ಟ್ ನಂಗೆ ಸ್ಪೆಕ್ಟ್ ಹಾಕೊಂಡ್ರೆ ಕರೆಕ್ಟಾಗಿ ಕಾಣೋದೇ ಇಲ್ಲ, ಅದಕ್ಕೋಸ್ಕರ ಸ್ಪೆಕ್ಟೆಲ್ಲ ತೆಗೆದಿಟ್ಕೊಂಡು ಮಾಡಿದೆ. ನೋಡಿ ಹೇಗೆ ಬಂದಿದೆ, ಚೆನ್ನಾಗಾಗಿದೆಯಾ ನೋಡಿ. ಈ ರೀತಿ ವಿಭಿನ್ನವಾಗಿದೆ. ಇವಾಗ ನನ್ನ ಮಗಳು ಸೈಕಲೆಲ್ಲ ಹೊಡೆಯೋದು ಸ್ವಲ್ಪ ಕಮ್ಮಿ, ಯಾಕೆಂದರೆ ಕಣದಲ್ಲಿ ಕಾಫಿ ಇರುತ್ತೆ, ಹಾಗೆಯೇ ಜಾಗ ಸಾಕಾಗಲ್ಲ ಅವಳಿಗೆ ಸೈಕಲ್ ಹೊಡೆಯೋಕ್ಕೆ. ಅದಕ್ಕೋಸ್ಕರ ಇಲ್ಲೇ ಸೈಡಲ್ಲಿ ನಿಲ್ಲಿಸಿಟ್ಟಿದ್ದೀವಿ. ಹಾಗಂತ ಇದ್ಲು, ಅಮ್ಮ ನನಗೆ ಇವಾಗ ಸೈಕಲ್ ಹೊಡೆಯೋಕ್ಕೂ ನನಗೆ ಜಾಗ ಇಲ್ಲ ಅಮ್ಮ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಒಂದು ಸ್ವಲ್ಪ ದಿನ ತಡ್ಕೊ ಅಂತ ಹೇಳ್ತಾ ಇದ್ದೆ. ನಮ್ಮದು ಇವಾಗ ಒಂದು ರೌಂಡ್ ಕಾಫಿ ಆಯಿತು, ಅಂದರೆ ಬರೀ ಹಣ್ಣು ಹಣ್ಣು ಕುಯ್ದಿದ್ದು, ನೆನ್ನೆಗೆ ಮುಗಿಸ್ಕೊಟ್ಟಿದ್ದಾರೆ. ಇವಾಗ ಅದು ಬರೀ ಒಣಗಕ್ಕೆ ಹಾಕೋದು, ತೆಗೆಯೋದು ಅಷ್ಟೇ. ಇನ್ನು ನಮ್ಮದು ಕೆಳಗಡೆ ಒಂದು ತೋಟ ಇದೆ, ಅದರಲ್ಲಿ ಒಂದು ಸ್ವಲ್ಪ ಕಾಫಿ ಇದೆ. ಹೊಳೆ ಬಂದೆಲ್ಲ ಹೋಗಿತ್ತು, ಒಂದು ಸ್ವಲ್ಪ ಇದೆ, ಅದನ್ನು ನಾಳೆ ಕುಯ್ಕೊ ಬರ್ತೀವಿ ಅಂತ ಹೇಳ್ತಾಯಿದ್ರು.
ನೋಡಿ, ಅಲ್ಲೆಲ್ಲ ಒಂದೊಂದು ಬಟ್ಟಿಟ್ಟೆ. ನೀವು ಬೇರೆ ಥರ ಪೇಂಟಿಂಗು ಮಾಡ್ಬೋದು, ಬೇರೆ ಥರನೂ ಮಾಡಬಹುದು. ನನಗೆ ಈ ಸತಿ ಈ ಥರ ಐಡಿಯಾ ಬಂತು. ಇನ್ನು ಮುಂದೆ ಲೋಟಗಳು ಸಿಕ್ಕಿದ್ರೆ ಬೇರೆ ಥರ ಐಡಿಯಾ ಬಂದರೆ ಬೇರೆ ಥರನೂ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಚೆನ್ನಾಗಿದೆ, ಮಾಡಿದ್ದನ್ನು ಹಾಳು ಮಾಡಬಾರ್ದು, ಒಂದು ಸ್ವಲ್ಪ ದಿನದ ಮಟ್ಟಿಗಾದರೂ ಇರಲಿ ಅಂತ ಹೇಳಿಬಿಟ್ಟು ಮನೆ ಒಳಗಡೆ ತಗೊಂಡೋಗಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಥರ ವಿಭಿನ್ನವಾಗಿದೆ. ಇಂಥದ್ದೇ ಮಾರ್ಕೆಟಲ್ಲೆಲ್ಲ ಮಾರ್ತಾ ಇರ್ತಾರೆ, ಬಟ್ ನಾನು ಯಾವುದನ್ನು ಇದುವರೆಗೂ ಕೊಂಡ್ಕೊಂಡು ಬಂದಿಲ್ಲ. ಇದು ನಾವೇ ಮಾಡಿದ್ದು ಅಂದರೆ ಒಂಥರ ಖುಷಿ ಇರುತ್ತೆ. ಈ ಥರ ಕಲೆಗಳು ನಾನು ತುಂಬ ಥರ ಮಾಡ್ತೀನಿ. ನೋಡಿ, ನಮ್ಮನೆ TV ಹಾಲಲ್ಲಿ ಹಾಕ್ತಾಯಿದ್ದೀನಿ. ಒಂದು ಚೇರ್ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟೂಲ್ ಇಟ್ಕೊಂಡು ಕಟ್ತಾಯಿದ್ದೀನಿ. ಅದಕ್ಕೆ ನನ್ನ ಮಗಳ ಅಮ್ಮ ಬೀಳ್ತೀಯಾ ಅಂತ ಸ್ಟೂಲ್ ಇಟ್ಕೊಂಡಿದ್ದಾಳೆ. ಹಾಗೆ 3 ಪಾಟ್ಗಳನ್ನು ನಾನಲ್ಲಿ ಒಂದು ಕಾಫಿ ಗಿಡದ್ದು ಒಂದು ಬಡ್ಡೆ ಇತ್ತು, ಅದಕ್ಕೆ ಅಲ್ಲಿ ಡಿಸೈನ್ಗೆ ಅಂತ 3 ಸಣ್ಣ ಸಣ್ಣ ಹೂವಿನ ಗಿಡಗಳನ್ನು ಒಳಗಡೆ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೇನಿಲ್ಲ, ಹೂವಿನ ಗಿಡಗಳು ಒಳಗಡೆ ಇನ್ನೂ ಜಾಸ್ತಿ ಇಟ್ಟಿಲ್ಲ, ನಮ್ಮ ಮಕ್ಕಳೆಲ್ಲ ಹಾಳು ಮಾಡ್ತಾರೆ, ಅದಕ್ಕೋಸ್ಕರ. ಅದೇನಾಗಿತ್ತು ಅಂದರೆ ಕಟ್ಟಬೇಕಾದ್ರೆ ಸ್ವಲ್ಪ ದಾರನ ನಾನು ಚಿಕ್ಕದಾಗಿ ಇಟ್ಕೊಂಡಿದ್ದೆ, ಹಾಗಾಗಿ ನನಗೆ ಸ್ವಲ್ಪ ಕಟ್ಟೋದಕ್ಕೆ ಟೈಮ್ ತಗೊಳ್ತು. ಸ್ವಲ್ಪ ಉದ್ದುದ್ದ ದಾರ ಬಿಟ್ಕೊಂಡಿದ್ರೆ ಬೇಗ ಕಟ್ಬೋದಿತ್ತು. ನಾನು ಗಿಡ್ಡವಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಹಾಗಾಗಿ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಕಷ್ಟಪಟ್ಟು ಕಟ್ಟಿದ್ದೀನಿ. ನೋಡಿ ಹೇಗೆ ಕಾಣ್ತಾಯಿದೆ ಅಂತ ಹೇಳಿ. ನನಗಂತೂ ಇವಾಗ ಚೆನ್ನಾಗಿ ಕಾಣ್ತಾಯಿದೆ, ಖುಷಿನೂ ಆಯಿತು ಏನೋ ಒಂದು ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ? ಹೀಗೆ ನನ್ನ ಯೂಟ್ಯೂಬ್ ನೋಡ್ತಾ ಇರಿ, ಹೊಸ ಹೊಸ ವೀಡಿಯೋಗಳಿಗೆ ಲೈಕ್ ಕೊಡ್ತಾ ಇರಿ. ಆದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಚೆನ್ನಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಚೆನ್ನಾಗಿದೆ ಅಂತ ತಿಳಿಸಿ. ಚೆನ್ನಾಗಿದೆ, ಪೈಂಟಿಂಗ್ ಮಾಡಿದ್ದಲ್ಲ ಅದಕ್ಕೋಸ್ಕರ ಒಂಥರ ಚೆನ್ನಾಗಿದೆ. ಅದ್ರದ್ದು ಇನ್ನೂ ತುಂಬ ಲೋಟಗಳಿರಬೇಕಿತ್ತು. Okay, bye.